ನಮಸ್ಕಾರ. ಆ, ನಮ್ಮ ಗೌಡಯ್ಯನವರ ಇದು ಕೆಂಪಯ್ಯನಹುಂಡಿ ತೋಟ, ಅಡಿಕೆ ತೋಟ ನೋಡ್ರಿ. ಅವ್ರ ಮರಗಳು ಕಾಂಡ ಆ, ಎಷ್ಟು ದಷ್ಟಪುಷ್ಟವಾಗಿ ಕಾಂಡಗಳು ಬೆಳೆದಿವೆ. ಅಡಿಕೆ ತೋಟ ಎಷ್ಟು ಗ್ರೀನಾಗಿ ಹೆಲ್ತಿಯಾಗಿದೆ ನೋಡ್ಬೋದು. ಆ, ಆ, ಗೌಡ್ರೆ, ತುಂಬ ಚೆನ್ನಾಗಿ ಬೆಳೆದಿದ್ದೀರಿ ಗೌಡ್ರೆ ಅಡಿಕೆನ.
ಹಾಂ
ಇದಕ್ಕೆ ಕಾರಣ ಗೊತ್ತಲ್ಲ, ನಮ್ಮ ಕಂಪ್ನಿಯ ಪ್ರಾಡಕ್ಟು.
ಭೂಅಸ್ತ್ರ.
ಹಾಂ, ಭೂವಸ್ತ್ರ ಮತ್ತು ಗ್ರೋ ಮ್ಯಾಜಿಕ್.
ಗ್ರೋ ಮ್ಯಾಜಿಕ್.
ಎಷ್ಟು ಮ್ಯಾಜಿಕ್ ಮಾಡಿದೆ ನೋಡ್ರಿ ನಮ್ಮ ಪ್ರಾಡಕ್ಟು. ಹಾಂ, ಮ್ಯಾಜಿಕ್ ಮಾಡಿದ್ಯಾ?
ಹಾಂ, ಮಾಡಿದೆ ಸರ್.
ಖಂಡಿತ?
ಖಂಡಿತ, ಹಂಡ್ರೆಡ್ ಪರ್ಸೆಂಟು.
ಹಾಂ. ಹಾಂ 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 ಸರಿ ಗೌಡ್ರೆ. ನೋಡಿ ಸರ್, ನಮ್ಮ ರೈತರು ರೈತರ ಬಾಯಲ್ಲೇ ಹೇಳ್ಸಿದ್ದೀನಿ. ಇದನ್ನು ದಯವಿಟ್ಟು ನಿಮ್ಮ ತೋಟಗಳನ್ನ ಅಳವಡಿಸ್ಕೊಳ್ಳಿ. ಯಾಕಂದರೆ ಇವತ್ತೆಲ್ಲ ಕೆಮಿಕಲ್ ಬಂದು ಭೂಮಿ ಎಲ್ಲ ಬರಡು ಮಾಡ್ಕೊತಾ ಇದ್ದೀರಿ. ಇದು ನಿಮ್ಮ ಮಕ್ಕಳ ಕಾಲಕ್ಕೆ ಭೂಮಿ ಫಲವತ್ತತೆ ಕಳ್ಕೊತದೆ. ಅವರು ಯಾವುದೇ ಕಾರಣಕ್ಕೂ ಮುಂದೆ ಫ್ಯೂಚರಲ್ಲಿ ಊಟ ಮಾಡೋಕ್ಕೂ ಆಗಲ್ಲ. ಭೂಮಿ ಅಂತ ಅಂಥ ವಿಷ ಆಗುತ್ತೆ. ಆದ್ದರಿಂದ ದಯವಿಟ್ಟು ಆರ್ಗ್ಯಾನಿಕ್ ಪದಾರ್ಥಗಳನ್ನ ಬಳಸಿ. ನೋಡ್ರಿ, ನಮ್ಮ ಗೌಡರು ಆರ್ಗ್ಯಾನಿಕ್ ನಮ್ಮ ಪದಾರ್ಥಗಳನ್ನ ಬಳಸಿ ಅಡಿಕೆ ಎಷ್ಟು ಅದ್ಭುತವಾದಂಥ ಗುಣ ಬಂದಿದೆ ನೀವು ನೋಡ್ಬೋದು. ಯಾರಾದರೂ ಬಂದು ನಮ್ಮ ರೈತರು ವಿಸಿಟ್ ಕೊಡ್ಬೋದು ಇವ್ರ ಇವ್ರ ಹತ್ರ. ಇವ್ರ ನಂಬರ್ ಕೊಡ್ತೀನಿ ನಾನು. ಬಂದು ವಿಸಿಟ್ ಮಾಡಿ ನೋಡ್ಕೊಂಡು, ತೋಟನ ಲೈವ್ ಆಗಿ ನೋಡಿ ಬಂದು ಬೇಕಾದ್ರೆ ಆಮೇಲೆ ನಮ್ಮ ನಮ್ಮ ಇಂಡಿಯಾ ಆಗ್ರೋ ಪದಾರ್ಥಗಳನ್ನ ಬಳಸ್ಬೋದು ನೀವು. Okay, thank you.